ಎಂಟನೇ ಆವೃತ್ತಿಯ ಮೈಸೂರು ಸಾಹಿತ್ಯ ಸಂಭ್ರಮ ಕಾರ್ಯಕ್ರಮಕ್ಕೆ ನಿನ್ನೆ ಮೈಸೂರಿನಲ್ಲಿ ಚಾಲನೆ ನೀಡಲಾಯಿತು. ಮೈಸೂರು ಸಾಹಿತ್ಯ ವೇದಿಕೆ ಚಾರಿಟಬಲ್ ಟ್ರಸ್ಟ್ ಹಾಗೂ ಮೈಸೂರು ಬುಕ್ ಕ್ಲಬ್ ವತಿಯಿಂದ ಆಯೋಜನೆಗೊಂಡಿದ್ದ ಈ ಸಮ್ಮೇಳನಕ್ಕೆ ರಾಜವಂಶಸ್ಥೆ ಡಾ ಪ್ರಮೋದಾದೇವಿ ಒಡೆಯರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮೈಸೂರು ಸಾಹಿತ್ಯ ವೇದಿಕೆ ಚಾರಿಟಬಲ್ ಟ್ರಸ್ಟ್ ಸಂಸ್ಥಾಪಕಿ ಶುಭಾ ಸಂಜಯ್ ಅರಸ್, ಚಿತ್ರನಟ ರಮೇಶ್ ಅರವಿಂದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Referred to as putting the literature festival on global map.
ಬಳಿಕ ಪ್ರಮೋದಾದೇವಿ ಒಡೆಯರ್, ಇದೊಂದು ಸುಂದರ ಕಾರ್ಯಕ್ರಮವಾಗಿದ್ದು, ತಾವು ಸಾಹಿತ್ಯ ಹಬ್ಬದಲ್ಲಿ ಭಾಗಿಯಾಗಿರುವುದು ಸಂತಸ ಕೊಟ್ಟಿದೆ ಎಂದು ತಿಳಿಸಿದರು.
Participants and book club members whose efforts in making it a big success, they're due that appreciation and aplomb, and then my congratulations and compliments to them for putting up this very beautiful, very efficient show.
ಇದು ತುಂಬಾ ಒಳ್ಳೇದು.
ಹಿರಿಯ ನಟ ಸುರೇಶ್ ಹೆಬ್ಳಿಕರ್, ದೇಶದಲ್ಲಿ ದಿನನಿತ್ಯ ಅನೇಕ ಬದಲಾವಣೆಗಳು ಆಗುತ್ತಿವೆ. ಇತ್ತೀಚೆಗೆ ಯುವ ಜನತೆಗೆ ಪುಸ್ತಕ ಓದುವ ಆಸಕ್ತಿ ಕಡಿಮೆಯಾಗಿದೆ. ಆದರೆ ಇಂತಹ ಕಾರ್ಯಕ್ರಮಗಳು ಪುಸ್ತಕ ಮುದ್ರಿಸಲು, ಜನರಿಗೆ ಸಾಹಿತ್ಯದ ಕಡೆ ಆಕರ್ಷಿಸಲು ಸಹಕಾರಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಯುವಕರು ಇವತ್ತು ಪುಸ್ತಕಗಳನ್ನು ಓದೋದು ಬಿಟ್ಟಿದ್ದಾರೆ. ಮುಂಚೆ ಸುಮಾರು 20 ವರ್ಷದ ಹಿಂದೆ ಹೋಗಿದ್ರೆ ಬಹಳಷ್ಟು ಜನ ಪುಸ್ತಕ ಓದ್ತಿದ್ರು. ಇವತ್ತು ಪುಸ್ತಕ ಬಹಳ ಪಬ್ಲಿಷ್ ಆಗ್ತವೆ, ಇಲ್ಲಂತಲ್ಲ. ಆದ್ರೂ ಕೂಡ ಲಿಟ್ರೇಚರ್ ಒಳಗೆ ಸ್ವಲ್ಪ ಗಮನ ಕಡಿಮೆ ಆಗ್ತಾ ಇದೆ ಅಥವಾ ಇಂಟ್ರೆಸ್ಟು ಕಡಿಮೆ ಆಗ್ತಾ ಇದೆ ಅಂತ ನನ್ನ ಫೀಲಿಂಗ್ ಇದೆ. ಆದ್ರಿಂದ ಈ ತರ ಫೆಸ್ಟಿವಲ್ಸ್ ಏನಾಗ್ತಾ ಇದೆ ಪ್ರತಿ ವರ್ಷ, ಇದು ಪುಸ್ತಕಗಳನ್ನ ಪಬ್ಲಿಷ್ ಮಾಡೋದಕ್ಕೆ ಮತ್ತೆ ಜನರಿಗೆ ಓದೋ ಒಂದು ಹೆಬಿಟ್ ಅನ್ನ ಹೆಚ್ಚು ಪ್ರಮೋಟ್ ಮಾಡೋದಕ್ಕೆ ಇದು ಬಹಳ ಹೆಲ್ಪ್ ಆಗತ್ತೆ.
River inside you.
ಚಿತ್ರನಟ ರಮೇಶ್ ಅರವಿಂದ್, ನದಿ ಹೇಗೆ ತನ್ನ ಹಾದಿಯನ್ನು ಕಂಡುಕೊಳ್ಳುತ್ತದೆಯೋ ಹಾಗೆಯೇ ಪುಸ್ತಕಗಳು ನಿಮ್ಮ ಜೀವನದ ಹಾದಿಯನ್ನು ಬದಲಾಯಿಸುತ್ತವೆ. ಹೀಗಾಗಿ ಯುವಕರು ಪುಸ್ತಕ ಓದುವ ಹವ್ಯಾಸ ಬೆಳೆಸಿಕೊಳ್ಳಬೇಕು ಎಂದು ತಿಳಿಸಿದರು.
You find some lovely books in the book festival, and it's beautiful. You walk along a book festival or a bookshop, one book will call you. There'll be 100 books, but one book will say, pick me up, pick me up, I am the guy for you.
ನಮ್ಮ ಒಂದು ಬುಕ್ ಇಂಗ್ಲೀಷ್ಗೆ ಬೆಂಗಳೂರಿಂದ ಬ್ಲಾಸಮ್ ಬುಕ್ ಹೌಸ್ ಬಂದಿದ್ದಾರೆ.
ಶುಭಾ ಸಂಜಯ್ ಅರಸ್, ಸಾಹಿತ್ಯ ಸಂಭ್ರಮದ ಭಾಗವಾಗಿ ಭಾಷಾಂತರ, ಚರಿತ್ರೆ, ಸಂಗೀತ, ಸ್ತ್ರೀವಾದ, ಕಾವ್ಯ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಚರ್ಚೆ ನಡೆಯಲಿದೆ ಎಂದರು.
ಬಟ್ ಹಂಗೆ ನಮ್ಮ ಚೇತನಾ ಬುಕ್ ಹೌಸು, ನವರ ಕರ್ನಾಟಕ, ಆಮೇಲೆ ನಮ್ಮ ಚಿಕ್ಕಣ್ಣ ಎಲ್ಲರೂ ಬಂದು ಅವ್ರದ್ದು ಪುಸ್ತಕ ಪ್ರದರ್ಶನ ಮಾಡ್ತಾ ಇದ್ದಾರೆ. ಮತ್ತು ಇವರು ಗಣೇಶ್ ಅಮೀನ್ಗಡ ಎಲ್ಲರೂ ಇದ್ದಾರೆ. ಮೈಸೂರಲ್ಲಿ ಯಾರೆಲ್ಲ, ಮತ್ತು ಸಂಸ್ಕೃತಿ ಗಣೇಶ್, ಇವರೆಲ್ಲರಿಗೂ ನಾವು ಚಾನ್ಸ್ ಕೊಟ್ಟಿದ್ದೀವಿ. ಎಲ್ಲರೂ ಅದನ್ನು.